Hi everyone, welcome back to another video. ಇವತ್ತು ನಾನು income certificate ಮೊಬೈಲಲ್ಲಿ ಯಾವ ರೀತಿ ಮಾಡೋದು ಅಥವಾ ನಾವೇ ಮಾಡುವಂಥದ್ದು, ಕೆಲವೇ ಕೆಲವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ಮುಖಾಂತರ ನಮ್ಮ ಮೊಬೈಲಲ್ಲೇ ನಾವು ಮಾಡ್ಬೋದು. ಯಾವುದೇ ಸೈಬರ್ ತಾಲೂಕು ಆಫೀಸಿಗೆ ಅಲೆದಾಡುವಂತಹ ಪ್ರಮೇಯವೇ ಬರುವುದಿಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮ ಮೊಬೈಲಲ್ಲಿ ಮಾಡಬೇಕಾದ್ರೆ ನಿಮಗೆ ಯಾವ ಸೈಟ್ ಹೆಸರು ಬೇಕು ಅಂತ ಇಲ್ಲ, ಗೊತ್ತಾಗಬೇಕು ಅಂತ ಇಲ್ಲ. ನಾವು income caste certificate, income or caste certificate ಈ ರೀತಿ ಹಾಕಿ ಗೂಗಲಲ್ಲಿ ಸರ್ಚ್ ಮಾಡಿದರೆ ಬರ್ತದೆ. ನಾವು income certificate ಅಂತ ಹಾಕಿದ ತಕ್ಷಣ ನಮಗೆ ನಾಡ ಕಚೇರಿ ಅಂತೇಳಿ ವೆಬ್ಸೈಟ್ ಓಪನ್ ಆಗ್ತದೆ. ಸೊ ಇದರ ಥ್ರೂನೇ ನಾವು ಮಾಡುವಂಥದ್ದು. ನಾಡ ಕಚೇರಿ ಓಪನ್ ಮಾಡಿದರೆ ಸೊ ನಮಗೆ ಈ ರೀತಿ ಬರ್ತದೆ ನೋಡಿ. ಇಲ್ಲಿ ಪೇಜ್ ಕಾಣ್ತಾ ಉಂಟಲ್ಲ, ಈ ರೀತಿ ಬರ್ತದೆ. ನಿಮಗೆ ಎಂಥ ಅದರ ಲಿಂಕೇ ಬೇಕು ಅಂತ ಅವಶ್ಯಕತೆ ಇಲ್ಲ. ನಾವು ನಾಡ ಕಚೇರಿ ಓಪನ್ ಮಾಡಿದ ತಕ್ಷಣ ಈ ರೀತಿ ಬರ್ತದೆ ನೋಡಿ. ಮೊಬೈಲ್ ನಂಬರ್ ಮತ್ತು ಒ ಟಿ ಪಿ ಹಾಕಲಿಕ್ಕೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ, ಹಾಕಿದ ನಂತರ ತಕ್ಷಣ ನಿಮಗೆ ಒಂದು ಒ ಟಿ ಪಿ ನಿಮ್ಮ ನಂಬರಿಗೆ ಬರ್ತದೆ. ಸೊ ಆ ಒ ಟಿ ಪಿಯನ್ನು ನೀವು ಅಲ್ಲಿ ಎಂಟ್ರಿ ಮಾಡಿ, ಒ ಟಿ ಪಿ ಅಂತ ಉಂಟಲ್ಲ ಅಲ್ಲಿ ಅಲ್ಲಿ ಎಂಟ್ರಿ ಮಾಡಿ. ನೋಡಿ, ಇಲ್ಲಿ ನಾನು ಎಂಟ್ರಿ ಮಾಡಿದ್ದೇನೆ ಮೊಬೈಲ್ ನಂಬರ್. ಆಗ ಒ ಟಿ ಪಿ ಬಂದಿದೆ. ಗೆಟ್ ಒ ಟಿ ಪಿ ಅಂತ ಉಂಟು ನೋಡಿ ಅಲ್ಲಿ. ಗೆಟ್ ಒ ಟಿ ಪಿ ಅಂತ ಕೊಟ್ಟ ತಕ್ಷಣ ಅಲ್ಲಿ ಒ ಟಿ ಪಿ ಬರ್ತದೆ. ಅದನ್ನು ಇಲ್ಲಿ ಒ ಟಿ ಪಿ ಅಂತ ಇರುವ ಪ್ಲೇಸಲ್ಲಿ ಎಂಟ್ರಿ ಮಾಡಿದರೆ ಆಯಿತು. ಎಂಟ್ರಿ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ನೋಡಿ. ಇಲ್ಲಿ ಒ ಟಿ ಪಿ ಎಂಟ್ರಿ ಮಾಡಿದ್ದೇನೆ. ಈಗ ಲಾಗಿನ್ ಅಂತೇಳಿ ನಿಮಗೊಂದು ವೇಳೆ ಬರಲಿಲ್ಲ ಒ ಟಿ ಪಿ ಅಂತ ಹೇಳಿದರೆ ನೋಡಿ, ರೀಸೆಂಡ್ ಒ ಟಿ ಪಿ ಅಂತ ಕೂಡ ಆಪ್ಷನ್ ಇದೆ. ಸೊ ಅಥವಾ ನಿಮಗೆ ಅದು ನೀವು ಕಳಿಸಿದ ಒ ಟಿ ಪಿ ಒಂದು ವೇಳೆ ಡಿಲೀಟ್ ಆಯಿತು ಅಂತ ಹೇಳಿದರೆ ಈ ರೀತಿ ನೋಡಿ, ಇಲ್ಲಿ ಲಾಗಿನಿಗೆ ಹೋಗಿ ಲಾಗಿನ್ ಅಂತ ಕೊಟ್ಟ ತಕ್ಷಣ ಒಂದು ಪೇಜ್ ಓಪನ್ ಆಗ್ತದೆ ನೋಡಿ. ಇಲ್ಲಿ ನಾಡ ಕಚೇರಿ dot Karnataka dot government dot in in So ಈ ರೀತಿ ಓಪನ್ ಮಾಡಿದ ತಕ್ಷಣ ನಿಮಗೆ ನ್ಯೂ ರಿಕ್ವೆಸ್ಟ್ ಅಂತ ಒಂದು ಆಪ್ಷನ್ ತೋರಿಸ್ತದೆ. ಸೊ ಅಲ್ಲಿ ನೀವು ಹೊಸತ್ತಾದರೆ ನ್ಯೂ ರಿಕ್ವೆಸ್ಟಿಗೆ ಹೋಗಿ, ರಿನಿವಲ್ ಆದರೆ ರಿನಿವಲ್ ಕೂಡ ಮಾಡ್ಬೋದು. ಸೊ ಇದರಲ್ಲಿ ಎಲ್ಲ ಸರ್ವಿಸ್ ಯಾವುದು ಬೇಕು ನಿಮಗೆ, caste certificate, income certificate or ವಾಸ್ತವ್ಯ ಸರ್ಟಿಫಿಕೇಟ್, ತುಂಬ ಆಪ್ಷನ್ ಉಂಟು. ಅದು ಯಾವುದು ಬೇಕು ಅದರಲ್ಲಿ ನೀವು ಮಾಡ್ಬೋದು. ಯಾವುದು ಕೂಡ ಆನ್ಲೈನಲ್ಲಿ ಮಾಡ್ಬೋದು ನೋಡಿ. ಈ ರೀತಿ ಪೇಜ್ ಓಪನ್ ಆಗ್ತದೆ. ಈಗ ನಿಮಗೆ ನೀವು ಡೈರೆಕ್ಟಾಗಿ ನೀವೇ ಮಾಡ್ತಿದ್ದರೆ ಈ ರೀತಿ ಮಾಡಿ. ಮತ್ತೊಂದು, ನಿಮಗೆ ಅದಕ್ಕೆ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ ಅಂತೇಳಿ, ಡಾಕ್ಯುಮೆಂಟ್ಸ್ ಯಾವುದು ಬೇಕು ಅಂತ ಹೇಳಿದರೆ, ನೀವು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಚೇಂಜ್ ಆಗಿದ್ದರೆ, ನಿಮ್ಮ ಹೆಸರು ರೇಷನ್ ಕಾರ್ಡಲ್ಲಿ ಕೂಡ ಇಲ್ಲ ಅಂತ ಹೇಳಿದರೆ, ನೀವು ನಿಮ್ಮದು ಟಿ ಸಿ ಮತ್ತು ನಿಮ್ಮ ಓಲ್ಡ್ income certificate ಇದ್ದರೂ ಆಗ್ತದೆ, ಮತ್ತು passport size photo, Aadhaar card ಇಷ್ಟು ಬೇಕು. ನಿಮ್ಮ ಶಾಲೆ ಟಿ ಸಿ ಇಲ್ಲ ಅಂತ ಹೇಳಿದರೆ ಅದೊಂದು ದಾಖಲಾತಿ ರಿಜಿಸ್ಟ್ರಾರ್ ಅಂತೇಳಿ ಒಂದು ಜೆರಾಕ್ಸ್ ಶಾಪಲ್ಲಿ ಸಿಗ್ತದೆ. ಸೊ ಅದರಲ್ಲಿ ಒಟ್ಟಿಗೆ ನಿಮಗೆ ಅಪ್ಲಿಕೇಶನ್ ಕೂಡ ಸಿಗ್ತದೆ. ಅದನ್ನು ನೀವು ನಿಮ್ಮ ಸ್ಕೂಲ್, ನೀವು ಯಾವ ಸ್ಕೂಲಲ್ಲಿ ಕಲ್ತಿದ್ದೀರಾ ಅಲ್ಲಿ ಹೋಗಿ ಅಪ್ಲೈ ಮಾಡಿ, ಅವರು ಸೀಲ್ ಸಿಗ್ನೇಚರೆಲ್ಲ ಹಾಕಿ ಕೊಡ್ತಾರೆ. ಅದನ್ನು ಅಪ್ಲೋಡ್ ಮಾಡಬೇಕು. ಅಲ್ಲ, ನೀವು ಸೈಬರಲ್ಲಿ ಮಾಡ್ತಿದ್ರೆ ಅಲ್ಲಿ ಹೋಗಿ ಕೊಟ್ಟರೆ ಆಯಿತು.
ಅದು ಅಪ್ಲಿಕೇಶನ್ ಕೂಡ ಫಿಲ್ ಮಾಡಿ ಅಲ್ಲಿ ಆನಂತರ ನೀವು ವಿ ಎ ಹತ್ರ ಹೋಗಿ ಅಲ್ಲಿ ವಿ ಎ ಸಿಗ್ನೇಚರ್ ಹಾಕಿ ಕೊಡ್ತಾರೆ. ಅದನ್ನು ನೀವು ಸೈಬರಲ್ಲಿ ಮಾಡ್ಬೋದು ಅಥವಾ ನಿಮ್ಮ ಮೊಬೈಲಲ್ಲಿ ಮಾಡ್ಬೋದು. ಮಾಡಿ ಡೈರೆಕ್ಟಾಗಿ ನಿಮಗೆ ಎಲ್ಲ ಅಪ್ಲೋಡ್ ಮಾಡಿದರೆ ಒಂದು ಟ್ವೆಂಟಿ ಟೂ ಡೇಸಲ್ಲಿ ನಿಮಗೆ ಬರ್ತದೆ. ನೋಡಿ, ಈ ರೀತಿ ನಾನೀಗ ಮಾಡ್ತಾ ಇದ್ದೇನೆ. ಅದು ವೆಬ್ಸೈಟಿಗೆ ಹೋಗಿ ನ್ಯೂ ರಿಕ್ವೆಸ್ಟಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಅಥವಾ income certificate ಯಾವುದು ಅದನ್ನು ಸೆಲೆಕ್ಟ್ ಮಾಡಿದ್ದೇನೆ. ಇದರಲ್ಲಿ ನೀವು ಎನೇಬಲ್ ಪಾಪಪ್ ಬ್ಲಾಕರ್ ಅಂತ ಉಂಟು, ಅದನ್ನು ಎನೇಬಲ್ ಮಾಡಬೇಕು. ನಿಮ್ಮ ರೈಟ್ ಸೈಡಲ್ಲಿ ಇರ್ತದೆ. ಸೊ ಅದು ಎನೇಬಲ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೇಜ್ ಬರ್ತದೆ. ಈಗ ಕನ್ನಡವ ಇಂಗ್ಲೀಷ ಯಾವುದು ಬೇಕು ನಿಮಗೆ, ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಅದನ್ನು ಸೆಲೆಕ್ಟ್ ಮಾಡಿ. ಕನ್ನಡ ಆದರೆ ಕನ್ನಡ ಬರ್ತದೆ, ಇಂಗ್ಲೀಷ್ ಆದರೆ ಇಂಗ್ಲೀಷ್ ಬರ್ತದೆ. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಿ ಇಲ್ಲಿ ಸೆಕೆಂಡ್ ಆಪ್ಷನನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಜಾತಿ, income certificate ಯಾವುದು ಬೇಕೋ ಅದು ಆಪ್ಷನ್ ಬರ್ತದೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿದರೆ ಆಯಿತು. Income certificate ಸೆಲೆಕ್ಟ್ ಮಾಡಿ. Income certificate select ಮಾಡಿದ ತಕ್ಷಣ ನೋಡಿ ಇಲ್ಲಿ ಯಾವುದು ಬೇಕು, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಜನಸಂಖ್ಯಾ ಪ್ರಮಾಣ ಪತ್ರ, ವಾಸಸ್ಥಳ ಯಾವುದು ಬೇಕು ನಿಮಗೆ. ನೋಡಿ ಇಲ್ಲಿ ನಾಲ್ಕು ಆಪ್ಷನ್ ಉಂಟು, ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡಿದರೆ ಆಯಿತು. ಈಗ ನಾವು ಜಾತಿ ಪ್ರಮಾಣ ಪತ್ರ ಆರ್ ಆದಾಯ ಪ್ರಮಾಣ ಪತ್ರ ಯಾವುದು ಕೂಡ ಆಗ್ತದೆ, ಅದನ್ನು ನಾನು ಸೆಲೆಕ್ಟ್ ಮಾಡಿದ್ದೇನೆ. ನಿಮ್ಮ ಯಾವ ಪರ್ಪಸ್ಸಿಗೆ ಬೇಕು ಅಂತೇಳಿ, ನಿಮಗೆ ರೇಷನ್ ಕಾರ್ಡಿಗೆ ಅಥವಾ ರೇಷನ್ ಕಾರ್ಡಿಗೆ ಅಪ್ಲೋಡ್ ಮಾಡಲಿಕ್ಕಾದರೆ income certificate ಸಾಕಾಗ್ತದೆ. ಜಾತಿ ಸಹ, ಜಾತಿ ಮತ್ತು income certificate. Next ನಿಮಗೆ ಸ್ಕೂಲಿಗ ಯಾವುದು ಯಾವುದಕ್ಕೂ ಕೂಡ ಆಗ್ತದೆ. ಸೊ ಅದನ್ನು ಸೆಲೆಕ್ಟ್ ಮಾಡಿದರೆ ಆಯಿತು. ನೀವು ಮಾತ್ರ ಫಸ್ಟ್ ಟೈಮ್ ಮಾಡೋದಾದರೆ ನೀವು ಅಪ್ಲಿಕೇಶನನ್ನು ವಿ ಎ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸಬೇಕು. ಮಾಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಬಟ್ ತಾಲೂಕು ಆಫೀಸಿಗೆ ಹೋದ ತಕ್ಷಣ ಅದು ಅವರು ಕೇಳ್ತಾರೆ, ನಿಮ್ಮ ಡಾಕ್ಯುಮೆಂಟ್ ವಿ ಎ ಅದು ಯಾಕೆ ಸೈನ್ ಮಾಡಲಿಲ್ಲ ಅಂತೇಳಿ. ಅದಕ್ಕೋಸ್ಕರ ಅದಕ್ಕಾಗಿ ನೀವು ಸೈನ್ ಮಾಡಿಸಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ನಿಮ್ಮದು ಎಲ್ಲ ಡಾಕ್ಯುಮೆಂಟ್ ಇದ್ದರೆ ಡೈರೆಕ್ಟ್ ಅಪ್ಲೋಡ್ ಮಾಡ್ಬೋದು. ಒಂದು ವೇಳೆ ನೀವು ನಿಮ್ಮ ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ನೀವು ಟ್ರಾನ್ಸ್ಫರ್ ಆಗಿದ್ದೀರಾ ಅಥವಾ ಮ್ಯಾರೇಜ್ ಆಗಿ ಬಂದಿದ್ದೀರಾ ಅಂತ ಹೇಳಿದರೆ, ನಿಮ್ಮದು ನಿಮ್ಮಲ್ಲಿ ಜಾತಿ ಆದಾಯ ಯಾವುದು ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳಿದರೆ, ನಿಮ್ಮ ಸಿಸ್ಟರ್ಸ್ ನಿಮ್ಮ ರೇಷನ್ ಕಾರ್ಡಿಗೆ ಹೆಸರು ಸೇರ್ಪಡೆ ಆಗಲಿಲ್ಲ, ಆಗಿದ್ದರೆ ಪರವಾಗಿಲ್ಲ, ಆಗಿಲ್ಲ ಅಂತ ಹೇಳಿದರೆ ನಮ್ಮದು ಫೋಟೋ ಇರುವಂತಹ ಯಾವುದು ಡಾಕ್ಯುಮೆಂಟ್ ಆಗ್ತದೆ. ರೇಷನ್ ಕಾರ್ಡ್ ನಮ್ಮ ಊರಿದ್ದು, ನಮ್ಮ ತವರು ಮನೆಯದ ಯಾವುದು ಕೂಡ ಆಗ್ತದೆ ಅದು. ಮತ್ತು ನಮ್ಮ ಸಿಸ್ಟರ್ ಬ್ರದರ್ಸ್ ಯಾರ್ದಾದರೂ ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಕೂಡ ನಾವು ಡಾಕ್ಯುಮೆಂಟಾಗಿ ಕೊಡ್ಬೋದು.
ಸೊ ಈ ರೀತಿ ಇರುವಂಥದ್ದು ಆಪ್ಷನ್. ಮತ್ತು ಮೊಬೈಲಲ್ಲಿ ನಾವು ಮಾಡಿದರೆ ಡೈರೆಕ್ಟಾಗಿ ನಮಗೆ ಮಾಡಲಿಕ್ಕಾಗ್ತದೆ. ಬಟ್ ಅವರು ಡಿಜಿಟಲ್ ಸಿಗ್ನೇಚರ್ ತಹಶೀಲ್ದಾರ್ ಬೇಕಾದ್ದು. ಕೆಲವೊಂದು ಸಾರಿ ಅವರು ಕನ್ಫರ್ಮ್ ಮಾಡಲಿಕ್ಕೆ ಬೇಕಾಗಿ ಕಾಲ್ ಮಾಡ್ತಾರೆ. ನೀವು ಮೊದಲೇ ಅದನ್ನು ಡಾಕ್ಯುಮೆಂಟ್ ರೆಡಿ ಮಾಡಬೇಕು. ರೇಷನ್ ಕಾರ್ಡಿಗೆ ಅಪ್ಲೋಡ್ ಮಾಡಬೇಕಾದ್ರೂ ಟ್ವೆಂಟಿ ಒನ್ ಡೇಸ್ ಆಗ್ತದೆ. ಅದಕ್ಕೋಸ್ಕರ ನೀವು ರೇಷನ್ ಕಾರ್ಡಿಗೆ ಸೈಟ್ ಯಾವಾಗ ಓಪನ್ ಆಗ್ತದೆ ಅದಕ್ಕಿಂತ ಮೊದಲು ಮಾಡಿಟ್ಟರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಹೇಳುವಂಥದ್ದು. So income certificate must ration ಕಾರ್ಡಿಗೆ ಅಂಥೇಳಿ. ಸೊ ನಾವು ಈ ರೀತಿ ಮಾಡುವಂಥದ್ದು. ಅದೊಂದು ಫೈವ್ ಇಯರ್ಸ್ ವ್ಯಾಲಿಡಿಟಿ ಇರ್ತದೆ. ರಿನಿವಲ್ ಮಾಡಬೇಕಾದ್ರೂ ಸಹ ಹಾಗೆ, ರಿನಿವಲ್ ಮಾಡಲಿಕ್ಕೆ ಕೂಡ ಇದೆಲ್ಲ ಡಾಕ್ಯುಮೆಂಟ್ ಮಾ ಬೇಕು. ಮತ್ತು ನಮ್ಮದು ಓಲ್ಡ್ income certificate ಅದನ್ನು ಇಟ್ಟರೆ ಆಯಿತು. ಅದರ ಒಟ್ಟಿಗೆ ನಮಗೆ ಬೇಕಾಗುವಂಥದ್ದು ಫೋಟೋ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಅಷ್ಟು ಮಾತ್ರ. ಮತ್ತು ಅಪ್ಲಿಕೇಶನ್ ಥ್ರೂ ನಾವು ಹೋಗ್ತಿದ್ರೆ ಅಪ್ಲಿಕೇಶನ್ ಫಿಲ್ಅಪ್ ಮಾಡಬೇಕು. ಅದರಲ್ಲಿ ಸಾಕ್ಷಿ ಅಲ್ಲ ಫೈವ್ ಮೆಂಬರ್ಸದ್ದು, ನಮ್ಮ ನೇಬರ್ಸ್ ಯಾರು, ನಮ್ಮ ಊರಿನವರದೆಲ್ಲ ಹಾಕಿ ಸಿಗ್ನೇಚರೆಲ್ಲ ಹಾಕಿಸಬೇಕು. ಹಾಕಿಸಿ ವಿ ಎ ಹತ್ರ ಸೈನ್ ಮಾಡಿಸಿದರೆ ಆಯಿತು. ಇನ್ನೊಂದು ನಾನು ಹೇಳುವುದು ಅಂತ ಹೇಳಿದರೆ, ನಿಮ್ಮದು ಡೈರೆಕ್ಟಾಗಿ ನಿಮ್ಮಲ್ಲಿ ಎಲ್ಲ ಡಾಕ್ಯುಮೆಂಟ್ ಕರೆಕ್ಟಾಗಿದೆ ಅಂತ ಹೇಳಿದರೆ ನೀವು ಯಾವುದೇ ರೀತಿಯಲ್ಲಿ ಪಂಚಾಯತ್ ಅವರು ತಾಲೂಕು ಆಫೀಸಿಗೆ ಅಲೆದಾಡುವಂತಹ ಅವಶ್ಯಕತೆ ಇಲ್ಲ. ನೀವು ಆನ್ಲೈನ್ ಥ್ರೋನೇ ಯಾವುದೆಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲಿಕ್ಕೆ ಎಲ್ಲ ಆಪ್ಷನ್ ವೆಬ್ಸೈಟಲ್ಲೇ ತೋರಿಸ್ತದೆ, ನಿಮ್ಮ ಮೊಬೈಲಲ್ಲೇ ಮಾಡಲಿಕ್ಕಾಗ್ತದೆ. ಸೊ ಆದ್ದರಿಂದ ನೀವು ಅದೇ ರೀತಿ ಮಾಡಿ ಡಾಕ್ಯುಮೆಂಟೆಲ್ಲ ರೆಡಿ ಮಾಡಿ ಅಪ್ಲೋಡ್ ಮಾಡಿ. ಸೊ ನಿಮಗೆ ಈಸಿ ಆಗ್ತದೆ. ನೋಡಿ, ಈಗ ಇಲ್ಲಿ ಸೈಟಲ್ಲಿ ತೋರಿಸ್ತಾ ಉಂಟಲ್ಲ, ಅದರಲ್ಲಿ ಆದಾಯ ಪ್ರಮಾಣ ಪತ್ರ ಥರ್ಡ್ ಒನ್ ನೋಡಿ, ಅದನ್ನು ಸೆಲೆಕ್ಟ್ ಮಾಡಿದ್ದೇನೆ. ಮತ್ತು ಯಾರ ಹೆಸರಲ್ಲಿ ನೀವು ಆದಾಯ ಸರ್ಟಿಫಿಕೇಟ್ ಮಾಡ್ತೀರೋ ಅವರು ಬೇಕು ಅಂತೇನೋ ಅವಶ್ಯಕತೆ ಇಲ್ಲ. ಅವರ ಮನೆಯಲ್ಲಿ ಉಳಿದ ಯಾರು ಕೂಡ, ಅಪ್ಪ ಅಮ್ಮನದು ಮಕ್ಕಳು ಮಾಡ್ಬೋದು, ಅಥವಾ ಹಸ್ಬೆಂಡದ್ದು ವೈಫ್ ಕೂಡ ಮಾಡ್ಬೋದು, ವೈಫದ್ದು ಹಸ್ಬೆಂಡ್, ಹೀಗೆ ಅವರು ಅವರೇ ಬೇಕು ಅಂತೇಳಿ ಅವಶ್ಯಕತೆ ಇಲ್ಲ. ಬಟ್ ನಾವು income certificate ಮಾಡುವಾಗ ಒಂದು ಒ ಟಿ ಪಿ ಹೋಗ್ತದೆ ಅವರಿಗೆ, ಅಂದರೆ ಅವರ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರ್ತದೆ ಅದಕ್ಕೆ. ಸೊ ಆ ಒ ಟಿ ಪಿಯನ್ನು ಆವಾಗಲೇ ಅದು ಅದಕ್ಕೆ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಟೈಮ್ ಇರುವಂಥದ್ದು, ಅದರೊಳಗೆ ಅದನ್ನು ಎಂಟ್ರಿ ಮಾಡಿದರೆ ಆಯಿತು. ಮತ್ತು ಅವರು ಯಾರ ಹೆಸರಲ್ಲಿ ಮಾಡ್ತಾರೆ ಅವರೇ ಬೇಕು ಅಂತೇನು ಅವಶ್ಯಕತೆ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಮತ್ತು ಅಪ್ಲಿಕೇಶನಲ್ಲಿ ಎಲ್ಲ ಅವರ ಸಿಗ್ನೇಚರೆಲ್ಲ ಬೇಕು. ಸೊ ಆ ಸಿಗ್ನೇಚರನ್ನೆಲ್ಲ ಹಾಕಿ ವಿ ಎ ಹತ್ರ ತಗೊಂಡೋಗಬೇಕು. ಆನ್ಲೈನ್ ಥ್ರೂ ಅಪ್ಲೈ ಮಾಡಬೇಕಾದ್ರೆ ಯಾರು ಕೂಡ ಬೇಕು ಅಂತ ಇಲ್ಲ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಜಾತಿ ಪ್ರಮಾಣ ಪತ್ರ ಅದನ್ನು ಸೆಲೆಕ್ಟ್ ಮಾಡಿದ್ದೇನೆ. ನಿಮಗೆ ಇಂಗ್ಲೀಷಲ್ಲಿ ಬೇಕು ಅಂತ ಹೇಳಿದರೆ ಇಂಗ್ಲೀಷಲ್ಲೇ ಸೆಲೆಕ್ಟ್ ಮಾಡಿ. ಆವಾಗ ಜಾತಿ ಪ್ರಮಾಣ ಪತ್ರ ಅದಕ್ಕೆ ಫೀಸ್ ನೋಡಿ, ಇದರಲ್ಲಿ ಅದಕ್ಕೆ ಟ್ವೆಂಟಿ ಪ್ರಮಾಣ ಪತ್ರ ಪಡೆಯಲು ಟ್ವೆಂಟಿ ಒನ್ ರುಪೀಸ್ ಮತ್ತು ಸೇವಾ ಶುಲ್ಕ ಫೋರ್ಟಿ ರುಪೀಸ್, ಈ ರೀತಿ ಅದಕ್ಕೆ ಚಾರ್ಜನ್ನು ಅವರು ಹಾಕಿದ್ದಾರೆ. ಆ ಚಾರ್ಜನ್ನು ಆನ್ಲೈನ್ ಥ್ರೂ ನಾವು ಮಾಡಿದರೆ ಆಯಿತು, ಅಪ್ಲೈ ಮಾಡಿದರೆ ಆಯಿತು. ಅದರಲ್ಲಿ ಎಲ್ಲ ಆಪ್ಷನ್ ಕೂಡ ಉಂಟು. ಎ ಟಿ ಎಮ್ ಕಾರ್ಡಲ್ಲಿ ಮಾಡಬೇಕಾ ಅಥವಾ ಯು ಪಿ ಐಯಲ್ಲಿ ಮಾಡಬೇಕಾ, ಯಾವುದ್ರ ಗೂಗಲ್ ಪೇ, ಫೋನ್ಪೇ ಯಾವುದರಲ್ಲಿ ಪೇಮೆಂಟ್ ಮಾಡಲಿಕ್ಕೆ ಕೂಡ ಆಪ್ಷನ್ ಇದೆ. ನೋಡಿ, ಈ ರೀತಿ ಟೋಟಲ್ ಸೇವಾ ಶುಲ್ಕ ಫೋರ್ಟಿ ಮತ್ತು ಅಪ್ಲಿಕೇಶನ್ ಫೀಸ್ ಟ್ವೆಂಟಿ ಒನ್. ನೋಡಿ ಇಲ್ಲಿ ಇಷ್ಟು ನಮಗೆ forty one rupees forty sixty one rupees ಬೇಕು. ಮತ್ತು ನಿಮಗೆ ಸ್ಪೀಡ್ ಪೋಸ್ಟ್ ಬೇಕು ಅಂತ ಹೇಳಿದರೆ ಅದು ಎಕ್ಸ್ಟ್ರಾ ನೀವು ಫೋರ್ಟಿ ಒನ್ ರುಪೀಸ್ ಪೇಮೆಂಟ್ ಮಾಡಬೇಕು. ಇದರಲ್ಲಿ ನಿಮಗೆ ಅವಶ್ಯಕ ದಾಖಲೆಗಳು ಅದರಲ್ಲೇ ಕೊಟ್ಟಿರ್ತಾರೆ ನೋಡಿ. ಶಾಲಾ ದಾಖಲೆ, ವಿದ್ಯಾಭ್ಯಾಸ ಹೊಂದಿದ್ದಲ್ಲಿ ಪಡಿತರ ಚೀಟಿ, ಮತ್ತು ಫೀ ಹಳೆ ಜಾತಿ ಪತ್ರ ಸಾಕ್ತದೆ ನೋಡಿ ಇಲ್ಲಿ, ಅಥವಾ ಸಂಬಂಧಿಕರ ವಂಶವೃಕ್ಷ ಮತ್ತು ಸಂಬಂಧಿಕರ ದೃಢೀಕರಣ ಇದು ಕೂಡ ಆಗ್ತದೆ ನೋಡಿ ಇಲ್ಲಿ. ವೇತನ ಪ್ರಮಾಣ ಪತ್ರ ಯಾವುದು ಕೂಡ ಆಗ್ತದೆ. ನಿಮಗೆ ಮೇಯ್ನಾಗಿ ಬೇಕಾದ್ದು ಶಾಲಾ ದಾಖಲೆ, ಟಿ ಸಿ. ಅದು ಇಲ್ಲ ಅಂತ ಹೇಳಿದರೆ ನೀವು ಅದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಉಂಟು, ಅದನ್ನು ದಾಖಲಾತಿ ಫಾರ್ಮ್ಯಾಟ್ ಅದರಲ್ಲಿ ಸಿಗ್ನೇಚರ್ ಹಾಕಿಸಿ, ನಿಮ್ಮ ಅಡ್ಮಿಷನ್ ನಂಬರ್ ಹಾಕಿಸಿ ಸಿಗ್ನೇಚರ್ ಹಾಕಿಸಿದರೆ ಸಾಕಾಗ್ತದೆ. ಮತ್ತು ಹಳೆ ಜಾತಿ ಸರ್ಟಿಫಿಕೇಟ್ ಇದ್ದರೆ ಅದು ಕೂಡ ಆಗ್ತದೆ. ನಿಮ್ಮದು ಇಲ್ಲ ಅಂತ ಹೇಳಿದರೆ, ನಿಮ್ಮದು ನಿಮ್ಮ ಹೆಸರಲ್ಲಿ ಜಾತಿ ಪ್ರಮಾಣ ಪತ್ರ ಇಲ್ಲ ಅಂತ ಹೇಳಿದರೆ ನಿಮ್ಮದು ಸಂಬಂಧಿಕರದ್ದು ಕೂಡ ಆಗ್ತದೆ. ಅಂದರೆ ಅಣ್ಣ ತಮ್ಮಂದಿರದ್ದು, ಅಕ್ಕ ತಂಗಿ, ಹೀಗೆ ಅಷ್ಟು ದಾಖಲೆಗಳು, ಅನಧಿಕ್ ಅನಧಿಕೃತ ದಾಖಲೆಗಳು. ಮತ್ತು ಕೆಳಗೆ ಸೂಚನೆ ಕೊಟ್ಟಿದ್ದಾರೆ, ದಾಖಲೆಗಳು ಅದು ಕಡ್ಡಾಯ ಬೇಕು. ಅಪ್ಲೋಡ್ ಮಾಡಬೇಕಾದ ಎಲ್ಲ ಪೋಷಕರ ದಾಖಲೆಗಳನ್ನು ಪಿ ಡಿ ಎಫ್ ಫೈಲಲ್ಲಿ ಇರಬೇಕು. ಮತ್ತು ಪ್ರತಿ P D F file two hundred K ಬಿಗಿಂತ ಕಡಿಮೆ ಇರ್ ಕಡಿಮೆ ಇರಬೇಕು ಅಂತೇಳಿ ಕೊಟ್ಟಿದ್ದಾರೆ. ಮತ್ತು ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಬಯಸಿದರೆ ಉನ್ನತ ಮೆನುವಿನಲ್ಲಿ ಭಾಷೆ ಆಯ್ಕೆ ಮಾಡಿ, ಮೇಲೆ ಉಂಟು ಆಪ್ಷನ್ ಅಲ್ಲಿ. ಮತ್ತು ನೆಕ್ಸ್ಟ್ ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ರೆಡಿಯಾಗಿರಿ ಅಂತ ಅವರು ಸೂಚನೆ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮುಂದುವರಿಸಿ ಅವರು ನೆಕ್ಸ್ಟ್ ಆಪ್ಷನ್ ಅದನ್ನು ಕ್ಲಿಕ್ ಮಾಡಿದರೆ ಆಯಿತು. ಇದೆಲ್ಲ ಕೂಡ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ, ಯಾವುದೇ ರೀತಿಯಲ್ಲಿ ನಿಮಗೆ ಡೌಟ್ಸ್ ಇರುವುದಿಲ್ಲ, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನೀವು ಪಡಿತರ ಚೀಟಿ ಹೊಂದಿದ್ದೀರಾ, ನಿಮ್ಮಲ್ಲಿ ರೇಷನ್ ಕಾರ್ಡ್ ಉಂಟಾ ಇಲ್ವಾ ಅಂತ ಇದ್ದರೆ ಹೌದು ಹಾಕಿ, ಇಲ್ಲ ಅಂತ ಹೇಳಿದರೆ ನೋ ಇಲ್ಲ.
ಅಂತ ಹಾಕಿ. ಇಲ್ಲಿ ಮೇಲೆ ನೋಡಿ ಆಪ್ಷನ್ ಕನ್ನಡ ಇಂಗ್ಲೀಷ್ ಅಂತ ಹೇಳಿ ಮೇಲೆ ತೋರಿಸ್ತಾ ಉಂಟಲ್ಲ, ಅಲ್ಲಿ ನೀವು ಸೆಲೆಕ್ಟ್ ಮಾಡಲಿಕ್ಕೆ ಲ್ಯಾಂಗ್ವೇಜ್. ಒಂದು ವೇಳೆ ಇದ್ದರೆ ನೀವು ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ. ಮತ್ತು ನೀವು ಯಾರ ಹೆಸರಲ್ಲಿ ಮಾಡ್ತೀರಾ, ಒಂದು ರೇಷನ್ ಕಾರ್ಡಲ್ಲಿ ಒಂದು ಐದಾರು ಮಂದಿ ಅಥವಾ ಎರಡು ಮೂರು ಮಂದಿ ಅಥವಾ ಹತ್ತು, ಎಷ್ಟು ಮೆಂಬರ್ಸ್ ಇದ್ದರೂ ಕೂಡ ಅದರಲ್ಲಿ ನಿಮಗೆ ಯಾರ ಹೆಸರಲ್ಲಿ ನೀವು ಅಪ್ಲೈ ಮಾಡ್ತಿದ್ದೀರಾ ಅವರ ಹೆಸರನ್ನು ಸೆಲೆಕ್ಟ್ ಮಾಡಿ. ಮತ್ತು ನೆಕ್ಸ್ಟ್ ಮುಂದುವರಿಸಿ ಕೊಡಿ. ನೋಡಿ ಇಲ್ಲಿ ಚಂದ ತೋರಿಸ್ತಾ ಉಂಟು. ನೆಕ್ಸ್ಟ್ ಮುಂದುವರಿಸಿ ಕೊಟ್ಟರೆ ಆಯಿತು. ನೆಕ್ಸ್ಟ್ ಆಪ್ಷನ್, ನೀವು ಮೊಬೈಲ್ ಮಾಡ್ತಿದ್ರೆ ಅದರಲ್ಲಿ ವೆಬ್ಸೈಟ್ ಡೆಸ್ಕ್ಟಾಪ್ ಒಂದು ಆಪ್ಷನ್ ಉಂಟು ಸೈಟ್, ಅದನ್ನು ಸೆಲೆಕ್ಟ್ ಮಾಡಿದರೆ ಈ ರೀತಿ ಬರ್ತದೆ ಲ್ಯಾಂಡ್ಸ್ಕೇಪಲ್ಲಿ. ನೀವು ಎಷ್ಟು ಜನರದ್ದು ಕೂಡ ಮಾಡ್ಬೋದು income certificate. ನೋಡಿ ಇಲ್ಲಿ ಅರ್ಜಿದಾರರನ್ನು ಆಯ್ಕೆ ಮಾಡಿ ಅಂತ ಒಂದು ಆಪ್ಷನ್ ಉಂಟಲ್ಲ, ಅದರಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡಲ್ಲಿ ಇರುವಂತಹ ಎಲ್ಲ ಮೆಂಬರ್ಸ್ ಸದಸ್ಯರ ಹೆಸರು ಕೂಡ ಅಲ್ಲಿ ಅಪ್ಲೋಡ್ ಆಗಿರ್ತದೆ. ಸೊ ನೋಡಿ ಇಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟರದ್ದು ಬರ್ತದೆ. ಅದರಲ್ಲಿ ಯಾರ್ದು ಬೇಕು ಸೆಲೆಕ್ಟ್ ಮಾಡಿ. ನೀವು ಸೆಲೆಕ್ಟ್ ಮಾಡುವಾಗ ಎಲ್ಲ ಕಡೆ ಕೂಡ ಒಬ್ಬರದ್ದೇ, ಯಾರ್ದು ನೀವು ಮಾಡ್ತೀರಾ ಒಬ್ಬರದ್ದೇ ಮಾಡಬೇಕು, ಒನ್ ಬೈ ಒನ್. ನಿಮಗೆ ಇಬ್ಬರದ್ದು ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಹಾಗೆ ಆ ರೀತಿ ಮಾಡಬೇಕು. ಮಾಡಿಸಿ ಸರ್ಚಿಗೆ ಕೊಡಿ, ಸರ್ಚ್ ಆಪ್ಷನ್ ಉಂಟು, ಅಲ್ಲಿಗೆ ಕೊಟ್ಟರೆ ಆಯಿತು. ರೇಷನ್ ಕಾರ್ಡ್ ನಂಬರ್ ಕೂಡ ಕರೆಕ್ಟ್ ಹಾಕಿದರೆ ನಿಮ್ಮ ಹೆಸರೆಲ್ಲ ಅದರಲ್ಲಿ ಬರ್ತದೆ. ನೋಡಿ ಇಲ್ಲಿ ಅರ್ಜಿದಾರರ ವಿವರಗಳು ಅಂತ ಬರ್ತದೆ, ಪ್ರಮಾಣ ಪತ್ರ ವಿವರ, ಅಪ್ಲೋಡ್, ಈ ಸಹಿ ಎಲ್ಲ ಕೂಡ ಇಲ್ಲಿ ಮೇಲೆ ಆಪ್ಷನ್ ಇದೆ ನೋಡಿ. ಸೇವಾ ಶುಲ್ಕ ಮೇಲೆ ಫೋರ್ಟಿ ರುಪೀಸ್ ತಲ ಹಾಕಿ ಎಲ್ಲ ಕೂಡ ಅದರಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾರೆ. ಈಗ ನಮಗೆ ಜಾತಿ ಪ್ರಮಾಣ ಪತ್ರದ ಅಪ್ಲಿಕೇಶನ್ ಬರ್ತದೆ. ಅದರಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರು ಹಾಕಿದಾಗ ಆಲ್ಮೋಸ್ಟ್ ಎಲ್ಲ ಅದರಲ್ಲಿ ಯಾವುದೆಲ್ಲ ಬೇಕೋ ಅದೆಲ್ಲ ಆ್ಯಡ್ ಆಗಿರ್ತದೆ. ನೀವು ಯಾವ ಹೆಸರನ್ನು ಸೆಲೆಕ್ಟ್ ಮಾಡ್ತೀರಾ ಹೆಸರು ಕೂಡ ಬಂದಿರ್ತದೆ. ನೆಕ್ಸ್ಟ್ ಗ್ರಾಮ, ಮತ್ತು ತಂದೆ ಅವರ ಗಂಡನ ಹೆಸರು, ತಾಯಿ ಹೆಸರು, ವಿಳಾಸ, ಪಿನ್ ಕೋಡ್, ಮೊಬೈಲ್ ಸಂಖ್ಯೆ ಎಲ್ಲ ಕೂಡ ಕರೆಕ್ಟಾಗಿ ಹಾಕಿದರೆ ಆಯಿತು. ಎಲ್ಲ ಕ್ಲಿಯರಾಗಿ ಹಾಕಿದರೆ ಈ ಅಪ್ಲಿಕೇಶನಲ್ಲಿ ಫಿಲಪ್ ಮಾಡಿದರೆ ಆಯಿತು. ಮತ್ತು ಗ್ರಾಮೀಣವ ಅಥವಾ ನಗರ ಪ್ರದೇಶವ ಅದು ಕೂಡ ಸೆಲೆಕ್ಟ್ ಮಾಡಿದರೆ ಆಯಿತು. ನಿಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು ನೋಡಿ ಎಲ್ಲ ಕೂಡ ಇದರಲ್ಲಿ ಕ್ಲಿಯರಾಗಿ ತೋರಿಸ್ತಾ ಉಂಟು. ನಿಮ್ಮದು ಮತ್ತು ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ನೀವು ಯಾವ ಮೆಂಬರನ್ನು ಸೆಲೆಕ್ಟ್ ಮಾಡ್ತೀರಾ ಆವಾಗ ಜಿಲ್ಲೆ, ತಾಲೂಕು ಮತ್ತು ಹೋಬಳಿ ಮತ್ತು ಅರ್ಜಿದಾರರ ಹೆಸರು ಅದೆಲ್ಲ ಆಟೋಮೆಟಿಕ್ ಫಿಲಪ್ ಆಗ್ತದೆ. ಮತ್ತು ಉಳಿದದ್ದು ಮಾತ್ರ ನೀವು ಫಿಲಪ್ ಮಾಡಿದರೆ ಆಯಿತು.
ನೋಡಿ, ವಿಳಾಸ, ಮೊಬೈಲ್ ನಂಬರ್ ಮತ್ತು ಇಮೇಲ್ ಹಾಕಬೇಕು. ನೀವು ಪ್ರಮಾಣ ಪತ್ರವನ್ನು ಡಿಜಿಲಾಕರಿಗೆ ಹಾಕಲಿಕ್ಕೆ ಇಷ್ಟಪಡ್ತೀರಾ? ಹೌದು, ಇಲ್ಲ. ಬೇಕು ಅಂತ ಹೇಳಿದರೆ ಹೌದು ಹಾಕ್ಬೋದು. ಮತ್ತು ಪ್ರಮಾಣ ಪತ್ರ ವಿತರಣಾ ವಿಧಾನ ನಿಮಗೆ ಯಾವುದು ಅಂತೇಳಿ ಸೆಲೆಕ್ಟ್ ಮಾಡಬೇಕು. ಇನ್ ಪರ್ಸನ್ ಅವರು speed post, speed post select ಮಾಡಿದರೆ ಫೋರ್ಟಿ ರುಪೀಸ್ ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕು. ಇನ್ ಪರ್ಸನ್ ಆದರೆ ಆನ್ಲೈನಲ್ಲೇ ಡೌನ್ಲೋಡ್ ಮಾಡಲಿಕ್ಕಾಗ್ತದೆ. ಹಾಗೆ ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಆಪ್ಷನ್ ಕೊಟ್ಟರೆ ಆಯಿತು. ನೋಡಿ, ನೆಕ್ಸ್ಟ್ ಆಪ್ಷನ್ ಬಂದ ತಕ್ಷಣ ಈ ರೀತಿ ಬರ್ತದೆ ನೋಡಿ. ಜಾತಿ ಮತ್ತು ಇದೆಲ್ಲ, ಇದನ್ನೆಲ್ಲ ಫಿಲಪ್ ಮಾಡಿದರೆ ಆಯಿತು. ಹೀಗೆ ಎಲ್ಲ ಫಿಲಪ್ ಮಾಡಿ ನೀವು ನೆಕ್ಸ್ಟ್ ನೆಕ್ಸ್ಟ್ ಆಪ್ಷನ್ ಕೊಡ್ತಾ ಹೋದರೆ ಆಯಿತು. ಇದರಲ್ಲಿ ನೀವು ನಿಮ್ಮದು ವರ್ಗ ಯಾವುದು ಅಂತೇಳಿ, ವರ್ಗ A, two B, two A, three A, third A, third B, second B, second A ಈ ರೀತಿ ಇರ್ತದೆ ನೋಡಿ. ಇದು ಅದನ್ನು ಸೆಲೆಕ್ಟ್ ಮಾಡಿದರೆ ಆಯಿತು. ಮತ್ತು ನಿಮಗೆ ಯಾವ ಪರ್ಪಸ್ಸಿಗೆ ನಿಮಗೆ income certificate ಬೇಕು, ವಿದ್ಯಾಭ್ಯಾಸವಾ ಅಥವಾ ಯಾವುದಕ್ಕೆ, ಇತರೆ ರೇಷನ್ ಕಾರ್ಡಿಗಾದರೆ ಇತರೆ ಅಂತೆಲ್ಲ ಹಾಕಿ ಹಾಕಿ ನೆಕ್ಸ್ಟ್ ಆಪ್ಷನಿಗೆ ಕೊಟ್ಟರೆ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಹೋದರೆ ಆಯಿತು. ನೋಡಿ, ಈ ರೀತಿ ಮಾಡಿದೆ. ಈಗ ನೀವು ಚೂಸ್ ಫೈಲ್, ಈಗ ನಿಮ್ಮ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಬೇಕು. ಇದು ನೀವು ಯಾವುದೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಕೊಟ್ಟಿದ್ನಲ್ಲ ಫಸ್ಟಿಗೆ, ಸೊ ಅದನ್ನು ಒಂದೊಂದೇ ನೀವು ಇಲ್ಲಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ್ದೆ ಟೂ ಕೆ ಬಿಗೆ ಟೂ ಹಂಡ್ರೆಡ್ ಕೆ ಬಿಗಿಂತ ಕಡಿಮೆ ಇರಬೇಕು, ಪಿ ಡಿ ಎಫ್ ಫೈಲಲ್ಲಿ ಇರಬೇಕು. ನೋಡಿ, ಎಲ್ಲ ಆಪ್ಷನ್ ಕೂಡ ಉಂಟು. ಇದು ಅಪ್ಲೋಡ್ ಮಾಡಿದ ತಕ್ಷಣ ನೀವು ಅದನ್ನು ವ್ಯೂ ಮಾಡಲಿಕ್ಕೆ ಕೂಡ ಆಪ್ಷನ್ ಉಂಟು. ಎಲ್ಲ ಡಾಕ್ಯುಮೆಂಟ್ ಕೂಡ ಪಿ ಡಿ ಎಫ್ ಫಾರ್ಮಲ್ಲೇ ಇರಬೇಕು ಮತ್ತು ಟೂ ಹಂಡ್ರೆಡ್ ಕೆ ಬಿಗಿಂತ ಕಡಿಮೆ ಇರಬೇಕು. ಅದಕ್ಕಿಂತ ಹೆಚ್ಚಿದ್ದರೆ ಆ ಡಾಕ್ಯುಮೆಂಟನ್ನು ಇದು ತಗೊಳ್ಳುವುದಿಲ್ಲ. ಅದಕ್ಕೋಸ್ಕರ ಪಿ ಡಿ ಎಫ್ ಫೈಲಲ್ಲಿ ಮಾಡಿಡಿ. ನೋಡಿ, ಎಲ್ಲ ಕೂಡ ತಗೊಂಡಾಯಿತು. ಬೇಡ ಅಂತ ಹೇಳಿದರೆ ರಿಮೂವ್ ಡಾಕ್ಯುಮೆಂಟ್ ಕೊಡ್ಬೋದು, ಅಪ್ಲೋಡ್ ಡಾಕ್ಯುಮೆಂಟ್, ರಿಮೂವ್ ಡಾಕ್ಯು ಡಾಕ್ಯುಮೆಂಟ್. ಇನ್ನು ನೋಡಿ ಇಲ್ಲಿ ಸಬ್ಮಿಟ್ ಮಾಡಲಿಕ್ಕೆ ನೆಕ್ಸ್ಟ್ ಆಪ್ಷನ್, ಇದು ನಾವು ಯಾವುದೆಲ್ಲ ಚೂಸ್ ಮಾಡಿದ್ದೇವೆ ಎಲ್ಲ ಕೂಡ ತೋರಿಸ್ತದೆ ನೋಡಿ ಇಲ್ಲಿ. ಪಿ ಡಿ ಎಫ್ ಫಾರ್ಮಲ್ಲಿ ಟೂ ಹಂಡ್ರೆಡ್ ಕೆ ಬಿ ಅದರಲ್ಲಿ ಕೂಡ ಎಂಟ್ರಿ ಮಾಡಿರ್ತಾರೆ ಎಲ್ಲ. ಟೂ ಹಂಡ್ರೆಡ್ ಕೆ ಬಿ ಇರಬೇಕು ಪಿ ಡಿ ಎಫ್ ಫಾರ್ಮ್ ಅಂತ. ಕನ್ನಡ ಅಪ್ಲಿಕೇಶನಲ್ಲಿ ಕೂಡ ಇರ್ತದೆ, ಇಂಗ್ಲೀಷ್ ಅಪ್ಲಿಕೇಶನಲ್ಲಿ ಕೂಡ ಇರ್ತದೆ ನೋಡಿ.
ಮತ್ತು ಹೆಚ್ಚು ಡಾಕ್ಯುಮೆಂಟ್ ನೀವು ಅವರಿಗೆ ಅಗತ್ಯ ಇದ್ದಲ್ಲಿ ಅವರು ಕಾಲ್ ಮಾಡಿ ಕೇಳ್ತಾರೆ. ಕೇಳಿದಾಗ ನೀವು ಅಲ್ಲಿ ತಗೊಂಡೋಗಿ ಕೊಟ್ಟರೆ ಆಯಿತು. ನೀವು ಯಾವುದೆಲ್ಲ ಅಗತ್ಯ ಡಾಕ್ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದ ನಂತರವೂ ಅವರಿಗೆ ಹೆಚ್ಚುವರಿ ಬೇಕು, ಎಕ್ಸ್ಟ್ರಾ ಅವರಿಗೆ ಅದು ಪ್ರೂಫ್ ಸಾಕಾಗುವುದಿಲ್ಲ ಅಂತ ಹೇಳಿದರೆ ಅಥವಾ ಕ್ಲಿಯರ್ ಇಲ್ಲ ಅಂತ ಹೇಳಿದರೆ ಅವರು ಕಾಲ್ ಮಾಡಿ ನಿಮ್ಮಲ್ಲಿ ಬೇರೆ ಡಾಕ್ಯುಮೆಂಟ್ಸ್ ಯಾವುದು ಬೇಕು ಅದನ್ನು ಕೇಳ್ತಾರೆ. ಆವಾಗ ತಗೊಂಡೋಗಿ ಕೊಟ್ಟರೆ ಆಯಿತು. ನೋಡಿ, ಈಗ ನಮಗೊಂದು ಅದನ್ನು ಸಬ್ಮಿಟ್ ಮಾಡಿದ ತಕ್ಷಣ ಆರ್ ಡಿ ನಂಬರ್ ಬರ್ತದೆ. ಬಂದು ನಾವು ಎಂಟ್ರಿ ಮಾಡಿದೆಲ್ಲ ಡೀಟೇಲ್ಸ್ ಇದರಲ್ಲಿ ಕರೆಕ್ಟ್ ಉಂಟಾ ಅಂತ ನೋಡಿ. ಅದು ಸ್ಯಾಂಪಲ್ ಫಾರ್ಮ್ಯಾಟ್ ತೋರಿಸ್ತದೆ. ಸ್ಯಾಂಪಲ್ ಫಾರ್ಮ್ಯಾಟಲ್ಲಿ ಎಲ್ಲ ಕೂಡ ಉಂಟು ನೋಡಿ. ಅರ್ಜಿದಾರರ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಮೊಬೈಲ್ ನಂಬರ್, ಗಂಡನ ಹೆಸರು, ಗುರುತಿನ ಚೀಟಿ, ಮತ್ತು ಅಡ್ರೆಸ್, ಮತ್ತು ಯಾವುದು ವರ್ಗ ನಮ್ಮದು, ಜಾತಿ ಮತ್ತು ಪ್ರವರ್ಗ ಎಲ್ಲ ಕೂಡ ಒನ್ ಬೈ ಒನ್ ಇದರಲ್ಲಿ ನಾವು ಎಂಟ್ರಿ ಮಾಡಿದೆಲ್ಲ ಬರ್ತದೆ. ಸೊ ಅದನ್ನು ಒಂದು ವೆರಿಫೈ ಮಾಡಿದರೆ ಆಯ್ತು. ಈಗ ಈಗ ಒ ಟಿ ಪಿ ಬೇಕಾಗುವಂಥದ್ದು ಎಲ್ಲ ಆದ ನಂತರ ಅದರಲ್ಲಿ ನಿಮಗೆ ಒ ಟಿ ಪಿ ಕೇಳ್ತದೆ ನೋಡಿ. ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಒಂದು ಆಪ್ಷನ್ ಉಂಟು. ಅದು ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇದೆ ಆ ನಂಬರಿಗೆ ಒ ಟಿ ಪಿ ಹೋಗ್ತದೆ. ಯಾರ ಹೆಸರಲ್ಲಿ ಮಾಡ್ತೀರಾ ಆ ಹೆಸರು ಸೆಲೆಕ್ಟ್ ಮಾಡಿದಾಗ ಅವರ ಆಧಾರ್ ಕಾರ್ಡ್ ನಂಬರಿಗೆ ಡೈರೆಕ್ಟಾಗಿ ಒ ಟಿ ಪಿ ಹೋಗ್ತದೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಮಾಡುವಂಥ ಆಪ್ಷನ್ ನೆಕ್ಸ್ಟ್ ಇರುವಂಥದ್ದು. ಮೇಲೆ ಇರುವಂಥದ್ದೆಲ್ಲ ಓದಿಕೊಳ್ಬೇಕು. ಓದಿಕೊಂಡು ಆ ಮೇಲೆ ಒಂದು ಟಿಕ್ ಮಾರ್ಕ್ ಕಾಣ್ತದಲ್ಲ, ಅದು ಟಿಕ್ ಮಾಡಿದ ನಂತರ ನಾವು ಸೆಂಡ್ ಒ ಟಿ ಪಿ ಕೊಡಲಿಕ್ಕೆ ನೋಡಿ ಅಲ್ಲಿ ಟಿಕ್ ಮಾರ್ಕ್ ನಾನು ತೋರಿಸ್ತಾ ಇದ್ದೇನೆ, ಅಲ್ಲಿ ಟಿಕ್ ಮಾರ್ಕ್ ಇರುವಂಥದ್ದು. Next send O T P ಕೊಟ್ಟು ಅದನ್ನು ಅಲ್ಲಿ ಎಂಟ್ರಿ ಮಾಡಿದರೆ ಆಯ್ತು. ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಸ್ಕ್ರೀನಲ್ಲಿ ನೋಡಿ. ಈಗ ಒ ಟಿ ಪಿ ಸೆಂಡ್ ಮಾಡಿ ಆಗಿದೆ. ಈಗ ಎಂಟರ್ ಒ ಟಿ ಪಿ, ಆ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿ ವೆರಿಫೈ, ಅದು ವೆರಿಫೈ ಮಾಡಬೇಕು ಒ ಟಿ ಪಿ. ಒಂದು ವೇಳೆ ಇಲ್ಲ ಅಂತ ಹೇಳಿದರೆ ರೀಸೆಂಡ್ ಮಾಡಿ ಒ ಟಿ ಪಿ. ಓಕೆ, ಎಲ್ಲ ಆದ ನಂತರ ಈಗ ನೆಕ್ಸ್ಟ್ ಇರುವಂಥದ್ದು ಪೇಮೆಂಟ್ ಮಾಡಲಿಕ್ಕೆ. ಅದರಲ್ಲಿ ಪೇಮೆಂಟ್ ಇಲ್ಲಿ ನೋಡಿ, ಪೇಮೆಂಟಿಗೆ ಯಾವ ರೀತಿ ಪೇಮೆಂಟ್ ಮಾಡಬೇಕು ಅಂತೇಳಿ ಇಲ್ಲಿ ಕ್ಲಿಯರ್ ಆಗಿ ಎಲ್ಲ ಕೂಡ ಕೊಟ್ಟಿದ್ದಾರೆ. ಅದನ್ನು ಓದಿಕೊಳ್ಬೇಕು. ಓದಿ ನಿಮಗೆ ನೆಕ್ಸ್ಟ್ ಆಪ್ಷನ್ ಯಾವುದು ಬೇಕು ನೋಡಿ, ಇಲ್ಲಿ debit card, internet banking, U P I ಯಾವುದು ಕೂಡ ಮಾಡ್ಬೋದು. ಅಲ್ಲಿ ಎಂಟ್ರಿ ಮಾಡಿದರೆ ಆಯಿತು. ಇಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ, ಎಲ್ಲ ಫಿಲ್ಅಪ್ ಮಾಡಿ. ಗೂಗಲ್ ಪೇ ಆದರೆ ಗೂಗಲ್ ಪೇಗೆ ರೀಡೈರೆಕ್ಟ್ ಆಗ್ತದೆ. ಯಾವುದು ಬೇಕೋ ಅದು ನಿಮಗೆ ಎಲ್ಲ ಕೂಡ ಈಸಿ ಮೆಥಡ್ ಮಾಡಿದರೆ ಆಯಿತು. ನಿಮ್ಮಲ್ಲಿ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಆದರೆ ಅದನ್ನು ಹಾಕಿದರೆ ಆಯಿತು, ಇಂಟರ್ನೆಟ್ ಬ್ಯಾಂಕಿಂಗ್ ಆದರೆ ಅದನ್ನು ಹಾಕಿದರೆ ಆಯಿತು, U P I, Google Pay, PhonePe, Paytm, WhatsApp ಯಾವುದು ಅದನ್ನು ಹಾಕಿದರೆ ಆಯಿತು. ಮತ್ತು ಪೇ now ಅಂತ ಕೊಡಬೇಕು. ಅದಾದ ನಂತರ ಅದು ಆ್ಯರೋ ಮಾರ್ಕಲ್ಲಿ ನಾನು ತೋರಿಸ್ತಾ ಇದ್ದೇನೆ. ನಿಮ್ಮ ರೈಟ್ ಸೈಡಿಗೆ ನೋಡಿ, ರೈಟ್ ಸೈಡಲ್ಲಿ ಸಾರಿ ಲೆಫ್ಟ್ ಸೈಡಲ್ಲಿ ನೋಡಿ ಡೆಬಿಟ್ ಕಾರ್ಡ್ ಎಲ್ಲ ಕೂಡ ಅಲ್ಲಿ ಇರುವಂಥದ್ದು ಆಪ್ಷನ್. ಅಲ್ಲಿ ನಾನು ಆ್ಯರೋ ಮಾರ್ಕ್ ಹಾಕಿದ್ದೇನೆ, ಚೆಕ್ ಮಾಡಿ. ನೀವು ಅಲ್ಲಿ ಪೇಮೆಂಟ್ ಮಾಡುವಾಗ ಮಾತ್ರ ನೀಟಾಗಿ ಕರೆಕ್ಟಾಗಿ ನೋಡಿ ಮಾಡಿ ಆಯಿತಾ. ಮತ್ತು ಒಂದು ವೇಳೆ ಅದು ರಾಂಗ್ ಆದರೆ ಮತ್ತೆ ನಿಮಗೆ ಪೇಮೆಂಟ್ ಕ್ಯಾನ್ಸಲ್ ಮಾಡೋದಾ ಅಥವಾ ನೆಕ್ಸ್ಟ್ ಪೇಜಿಗೆ ಹೋಗ್ಬೋದಾ ಅದೊಂದು ಡೌಟಲ್ಲಿ ಮತ್ತೆ ಪುನಃ ಪೇಮೆಂಟ್ ಮಾಡಬೇಕಾ, ಈ ರೀತಿ ಅದು ಪೇಮೆಂಟ್ ಆಪ್ಷನ್ ಒಂಥರ ಮಾಡೋದಾ ಬೇಡ ಅಂತ ಆ ರೀತಿ ಎರಡು ಆಲೋಚನೆಗಳು ಬರ್ತವೆ ನಿಮಗೆ, ಮಾಡಿರ್ಬಹುದಾ ಅಂತ ಹೇಳಿ. ಸೊ ಅದನ್ನು ನಾವು ಎರಡು ಸಲ ಅಲ್ಲ, ನೀವು ಎಷ್ಟು ಸಲ ಪೇಮೆಂಟ್ ಮಾಡಿದರೂ ಅದು ಪೇಮೆಂಟ್ ತಗೊಳ್ತದೆ. ಸೊ ಅದು ಆದ ಕಾರಣ ನೀವು ಕರೆಕ್ಟಾಗಿ ನೋಡಿ ಪೇಮೆಂಟ್ ಮಾಡಿ. ಅದು ಒಂದು ವೇಳೆ ಪೇಮೆಂಟ್ ಆಗದಿದ್ದರೆ ನಿಮಗೆ ಅದು ತೋರಿಸ್ತದೆ, ಪೇಮೆಂಟ್ ಆಗಲಿಲ್ಲ ಅಂತ ಹೇಳಿ ತೋರಿಸ್ತದೆ. ಮತ್ತು ಒಂದು ವೇಳೆ ನೀವು ಪೇಮೆಂಟ್ ಮಾಡಿ ಕೂಡ ಅದು ನೀವು ಪಿನ್ ನಂಬರ ಅಥವಾ ರಾಂಗ್ ಹಾಕಿದರೆ ಅದು ಕೂಡ ತೋರಿಸ್ತದೆ. ಅದು ಯಾವುದೇ ರೀತಿಯ ಅದರ ಬಗ್ಗೆ ಬಗ್ಗೆ ಡೌಟ್ಸ್ ಬೇಡ ಅಲ್ಲ, ಅದರ ಬಗ್ಗೆ ಸಹ ಹೆದರಿಕೆನೂ ಬೇಡ ನಿಮಗೆ. ನೀವು ಧೈರ್ಯವಾಗಿ ಮಾಡ್ಬೋದು. ಪೇಮೆಂಟ್ ಆಪ್ಷನ್ ಅಷ್ಟು ಕ್ಲಿಯರಾಗಿ ಅದರಲ್ಲಿ ಇದೆ. ನಿಮಗೆ ಗೂಗಲ್ ಪೇಲಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ನಿಮ್ಮ ಎ ಟಿ ಎಮ್ ಕಾರ್ಡ್ ಉಂಟಲ್ಲ, ಎ ಟಿ ಎಮ್ ಕಾರ್ಡದ್ದು ನಂಬರ್ ಹಾಕಿ ಕೂಡ ಮಾಡ್ಬೋದು. ಪಿನ್ ನಂಬರ್ ಅದರಲ್ಲಿ ಸಿಕ್ಸ್ಟೀನ್ ಡಿಜಿಟ್ ನಂಬರದು ಲಾಸ್ಟ್ ಸಿಕ್ಸ್ ಡಿಜಿಟ್ ನಂಬರ ಅಥವಾ ಬ್ಯಾಕ್ ಸೈಡಲ್ಲಿರುವಂತಹ ಪಿನ್ ಉಂಟಲ್ಲ ಅದನ್ನೆಲ್ಲ ಕೇಳ್ತಾರೆ. ಸೊ ಅದನ್ನು ಹಾಕಿದರೆ ಆಯಿತು. ಮೊಬೈಲ್ ಬ್ಯಾಂಕ್ ಇಂಟರ್ನೆಟ್ ಬ್ಯಾಂಕಿಂಗ್ ಅಂತ ಹೇಳಿದರೆ ಅದು ನಿಮಗೆ ನೀವು ಮೊಬೈಲ್ ಬ್ಯಾಂಕಿಂಗ್ ಆಪ್ಷನ್ ಉಂಟು, ಅದರ ಅದು ಹೆಚ್ಚಿನವರು ಮಾಡೋದಿಲ್ಲ, ಅದ ಅದನ್ನು ಸ್ಕಿಪ್ ಮಾಡಿ, ಅದರ ಬಗ್ಗೆ ಬೇಡ. ಮತ್ತು ನೆಕ್ಸ್ಟ್ ಇರೋದು ಗೂಗಲ್ ಪೇ, ಪೇಟಿಎಮ್ ಅಥವಾ ಫೋನ್ಪೇ. ಅದನ್ನು ನೀವು ಗೂಗಲ್ ಪೇ ಹಾಕಿದ ತಕ್ಷಣ ನಿಮಗೆ ಟ್ರಾನ್ಸಾಕ್ಷನ್ ಪಿನ್ ಅಥವಾ ನೀವು ಮೊಬೈಲಿಗೆ ಲಾಕ್ ಹಾಕಿದರೆ ಆ lock pin, next transaction pin ಇಷ್ಟು ಕೇಳ್ತದೆ. ಆದ ನಂತರ ಅದನ್ನು ಸೆಲೆಕ್ಟ್ ಮಾಡಿದರೆ ಆಯಿತು. ಯು ಪಿ ಐ ಆದರೆ ನೋಡಿ ಎಂಟರ್ ಯು ಪಿ ಐ ಅಥವಾ ಈ ಸ್ಕ್ಯಾನ್ ಮಾಡ್ತಾರೆ ನೋಡಿ, ಇದು ಈಸಿ ಉಂಟು. ಎಸ್ ಬಿ ಐ ಅವರದ್ದೇ ಒಂದು ಸ್ಕ್ಯಾನ್ ಸ್ಕ್ಯಾನರ್, ಇದಕ್ಕೆ ಸ್ಕ್ಯಾನ್ ಮಾಡಿದರೆ ಡೈರೆಕ್ಟ್ ಪೇಮೆಂಟ್ ಆಪ್ಷನ್ಗೆ ಹೋಗ್ತದೆ. ನಿಮಗೆ ಈಸಿಯಾಗಿ ಇದು ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ಪಿಗೆ ನೀವು ಹೋದರೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ತೀರಾ ಅಂತ ಆಪ್ಷನ್ ಕೇಳ್ತದೆ. ನೀವು ಅದನ್ನು ಸೆಲೆಕ್ಟ್ ಮಾಡಿದರೆ ಈ ರೀತಿ ಸ್ಕ್ಯಾನರ್ ಬರ್ತದೆ. ಇದಕ್ಕೆ ನೀವು ಇದು ನಿಮಗೆ ಈಸಿ ಮೆಥಡ್, ನೀವು ಇದನ್ನೇ ಮಾಡಿ ಸ್ಕ್ಯಾನ್ ಮಾಡಿ ನಿಮ್ಮ ಸ್ಕ್ಯಾನರಲ್ಲಿ ಗೂಗಲ್ ಪೇ ಅಥವಾ ಯಾವುದರಲ್ಲಿ ಸ್ಕ್ಯಾನರ್ ಉಂಟಲ್ಲ ಅದನ್ನು ಸ್ಕ್ಯಾನ್ ಮಾಡಿ ನೀವು ಓಕೆ ಕೊಟ್ಟರೆ ಆಯಿತು. ನೋಡಿ, ನಂತರ ಸ್ವೀಕೃತಿ ಪತ್ರ ಬರ್ತದೆ ನಿಮಗೆ, ಸಂಖ್ಯೆ ಮತ್ತು ಅಕೌಂಟ್ ಅದು ಬರ್ತದೆ ನೋಡಿ, ಅದನ್ನೆಲ್ಲ ಹಾಕಿ ನೆಕ್ಸ್ಟಿಗೆ ಆಪ್ಷನ್ಗೆ ಹೋಗಿ ಅದು ನೀವು ಪೇಮೆಂಟ್ ಮಾಡಿದಂತಹ ರಿಸೀಟ್ ನಿಮಗೆ ಕೊಡ್ತದೆ, ತೋರಿಸ್ತದೆ. ಇದೆಲ್ಲ ಡೌನ್ಲೋಡ್ ಮಾಡಿಟ್ಟು ನೀವು ಪ್ರಿಂಟೌಟ್ ಬೇಕು ಅಂತ ಹೇಳಿದರೆ ತಗೊಳ್ಬೋದು.
ಇನ್ನಿರುವಂಥದ್ದು ನೆಕ್ಸ್ಟ್ ಆಪ್ಷನ್. ನೋಡಿ, ನೆಕ್ಸ್ಟ್ ಆಪ್ಷನ್ ತೋರಿಸ್ತಾ ಉಂಟು. ನೆಕ್ಸ್ಟ್ ಆಪ್ಷನ್ಗೆ ಹೋದರೆ ಆಯಿತು. ಅಮೌಂಟಲ್ಲಿ ನೋಡಿ, ಎಷ್ಟು ಅಮೌಂಟ್ ಅಂತ ಹೇಳಿ ತೋರಿಸ್ತದೆ, ಫೋರ್ಟಿ ರುಪೀಸಾ. ನಿಮಗೆ ಮತ್ತು ಸ್ಪೀಡ್ ಪೋಸ್ಟಲ್ಲಿ ಬೇಕು ಅಂತ ಹೇಳಿದರೆ ಅದರ ಪೇಮೆಂಟ್ ಕೂಡ ಹಾಕಿದರೆ ಆಯಿತು. ಇಲ್ಲ ಅಂತ ಹೇಳಿದರೆ ಡೌನ್ಲೋಡ್ ಮಾಡಿ ತಗೊಳ್ಬೋದು. ನೋಡಿ, ಇಲ್ಲಿ ಸಕ್ಸಸ್ ಅಂತ ಬಂತು. ಪೇಮೆಂಟ್ ಮಾಡಿದ ತಕ್ಷಣ ನಿಮ್ಮದು ಸಕ್ಸಸ್ ಆಯಿತು. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಆಪ್ಷನ್ಗೆ ಹೋಗಿ. ನೋಡಿ, ಇಲ್ಲಿ ನೀವು ಪೇಮೆಂಟ್ ಆದ ತಕ್ಷಣ ನಿಮ್ಮದು ಸ್ವೀಕೃತಿ ಸಂಖ್ಯೆ ಮತ್ತು ಸಕ್ಸಸ್ ಅಕೌಂಟ್ ಬರ್ತದೆ. ಈಗ ಅಪ್ಲಿಕೇಶನ್ ಯಶಸ್ವಿಯಾಗಿ ಸಹಿ ಮಾಡಲಾಗಿದೆ ಅಂತ ಬಂದಿದೆ, ಡಿಜಿಟಲ್ ಸೈನ್ ಆಗಿದೆ. ಈಗ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು. ನೋಡಿ, ನೆಕ್ಸ್ಟ್ ನಿಮಗೆ ರಿನಿವಲ್ ಮಾಡೋದು ಕೂಡ ಹೇಳ್ತೇನೆ. ಅಲ್ಲಿ ತನಕ ಬಾಯ್.